Hi friends, welcome back to my channel Be Happy. ಇವತ್ತು ಸೂಪರ್ ಆಗಿರುವಂತಹ ಒಂದು ಪರೋಟ ರೆಸಿಪಿ ಮಾಡ್ತಾ ಇದ್ದೀನಿ. ಸಖತ್ ಫ್ಲೇವರ್ಫುಲ್ ಆಗಿರುತ್ತೆ. ಈ ಪರೋಟ ರೆಸಿಪಿ ನೀವು ಮಾಡಿಕೊಂಡ್ರೆ ಇದ್ರ ಜೊತೆಗೆ ಯಾವುದೇ ರೀತಿಯಾಗಿರುವಂತಹ ಪಲ್ಯ ಆಗಲಿ, ಚಟ್ನಿ ಆಗಲಿ, ಮೊಸರು ಕೂಡ ಬೇಡ. ನೋಡಿ, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ಫಿಲ್ಲಿಂಗು, ತಿನ್ನಕ್ಕಂತೂ ಸೂಪರ್ ಆಗಿರುತ್ತೆ. ಸೊ ಯಾವ ಪರೋಟ ಇದು, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಆದರೆ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ. ಸ್ಪೆಷಲ್ ಆಗಿರುವಂತಹ ಟೇಸ್ಟಿ ಪರೋಟ ಮಾಡೋದಕ್ಕೆ ಮೊದಲನೇ ಸ್ಟೆಪ್ ಅಂದರೆ ಸ್ವಲ್ಪ ಸಾಫ್ಟಾಗಿ ಚಪಾತಿ ಹಿಟ್ಟನ್ನ ಕಲಸಿಟ್ಕೋಬೇಕು. ಇದು ಫಿಲ್ಲಿಂಗ್ ಮಾಡೋ ಅಂಥ ಪರೋಟ ಆಗಿರೋದ್ರಿಂದ ಚಪಾತಿ ಹಿಟ್ಟನ್ನ ಸಪ್ರೇಟಾಗಿ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕಿ, ನಾರ್ಮಲ್ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿ ಮೆತ್ತವಾಗಿ ಕಲಸಿ ಇಟ್ಕೋಬೇಕು. ಈಗ ಚಪಾತಿ ಹಿಟ್ಟು ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದೇ ಪಾತ್ರೆಗೇನೆ ಫಿಲ್ಲಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಈಗ ಪರೋಟ ಒಳಗಡೆ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ 1-2 ಇಡಿಯಷ್ಟು ಪುದೀನ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಇವತ್ತಿನ ಪರೋಟದಲ್ಲಿ ಪುದೀನಾಗೆ ಪಾರ್ಟ್ನರ್ ಅಂದರೆ ಅದು ಪನ್ನೀರು. ತುರಿದಿರೋ ಅಂತಹ ಒಂದು 100 ಗ್ರಾಮಷ್ಟು ಪನ್ನೀರನ್ನ ಸೇರಿಸ್ಕೊಳ್ತೀನಿ. ಬೈಂಡಿಂಗಿಗೆ ಅಂತ ಒಂದು ಆಲೂಗೆಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ಈ ಥರ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತೀನಿ. ಇಲ್ಲಾಂದರೆ ಅದು ಉಂಡೆ ಕಟ್ಟೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆಲೂಗೆಡ್ಡೆ ಹಾಕಿದ್ರೆ ಬೈಂಡಿಂಗ್ ಚೆನ್ನಾಗಿ ಮಾಡ್ಕೋಬೋದು. ಸಣ್ಣ ಕಟ್ ಮಾಡಿರೋಂತಹ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಖಾರಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹಸಿಮೆಣ್ಸಿನ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಯೂಸ್ ಮಾಡುವಂಥವ್ರು ಸಣ್ಣ ಕಟ್ ಮಾಡಿ ಮೆಣಸಿನ್ಕಾಯಿ ಹಾಕೋಬೋದು. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಅರ್ಧ ಸ್ಪೂನಷ್ಟು ಹುರಿದಿರೋ ಅಂತಹ ಜೀರಿಗೆ ಪುಡಿ, ರುಚಿಗೆ ಅಗತ್ಯ ಇರೋಷ್ಟು ಉಪ್ಪು. ಒಳಗಡೆ ಫಿಲ್ಲಿಂಗಿಗೆ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಸಾಕು, ಯಾಕೆಂದರೆ ಚಪಾತಿ ಹಿಟ್ಟು ಕಲಸುವಾಗಲೇ ಸ್ವಲ್ಪ ಆಲ್ರೆಡಿ ಉಪ್ಪು ಹಾಕಿರ್ತೀವಿ. ಸೊ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಸಾಕು. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪರೋಟ ಫಿಲ್ಲಿಂಗ್ ಈಗ ರೆಡಿಯಾಗಿದೆ. ಈಗ ಆ ಚಪಾತಿ ಹಿಟ್ಟಿಂದ ಚಪಾತಿಗಳನ್ನ ಮಾಡಿಕೊಂಡು ಅದರೊಳಗಡೆ ಈ ಫಿಲ್ಲಿಂಗ್ನ ಫಿಲ್ ಮಾಡಿಕೊಂಡು ಪರೋಟ ಮಾಡ್ಕೊಳ್ಳೋಣ. ಚಪಾತಿ ಹಿಟ್ಟಲ್ಲಿ ನಾರ್ಮಲ್ ಆಗಿ ಚಪಾತಿ ಹೇಗೆ ಲಟ್ಸ್ಕೊಳ್ತೀವೋ ಆ ಥರ ಲಟ್ಸ್ಕೊಂಡಿದ್ದೀನಿ. ಈಗ ಒಂದು ಚಾಕು ಸಹಾಯದಿಂದ ಮಧ್ಯ ಅಂದರೆ ಸೆಂಟರ್ ಇರುತ್ತಲ್ವ, ಅಲ್ಲಿಂದ ಯಾವುದಾದ್ರೂ ಒಂದು ಕಡೆಗೆ ನೀಟಾಗಿ ಒಂದು ಲೈನ್ ಥರ ಹಾಕ್ಕೊಳ್ತೀನಿ, ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡ್ಮೇಲೆ ಇದೊಂದು 4 ಪಾರ್ಟ್ಸ್ ಅಂದ್ಕೊಂಡ್ರೆ ಈ ಕ್ವಾರ್ಟರ್ ಪಾರ್ಟ್ ಇರುತ್ತಲ್ಲ, ಕಾಲು ಭಾಗ, ಇಲ್ಲಿಗೆ ನಾನು ಮಾಡ್ಕೊಂಡಿರೋ ಅಂತಹ ಈ ಫಿಲ್ಲಿಂಗ್ನ ನೀಟಾಗಿ ಅಲ್ಲಿಗೆ ಹರಡ್ಕೊಳ್ಬೇಕು.
ಈ ಥರ ಕ್ವಾರ್ಟರ್ ಭಾಗ, ಈ ಥರ ಒಂದು ಕಾಲು ಭಾಗಕ್ಕೆ ಆ ಒಂದು ಫಿಲ್ಲಿಂಗ್ನ ಫಿಲ್ ಮಾಡ್ಕೊಂಡ್ಮೇಲೆ ಇದನ್ನು ನೀಟಾಗಿ ಇವಾಗ ಮಡ್ಚ್ಕೋಬೇಕು. ನೋಡಿ, ಇವಾಗ ಅರ್ಧ ಆದಾಗ ಆಗತ್ತೆ. ಈಗ ಅದನ್ನು ಮತ್ತೆ ಆ ಕಡೆ ಮಡ್ಚ್ಕೋಬೇಕು. ಮತ್ತು ಉಳಿದಿರೋ ಅಂಥ ಒಂದು ಭಾಗನ ಮಡ್ಚ್ಕೊಂಡು ನೀಟಾಗಿ ಆ ಎಡ್ಜಸ್ನ ಸ್ವಲ್ಪ ಸೀಲ್ ಥರ ಮಾಡ್ಕೊಂಬಿಟ್ರೆ ಅದು ನೆಕ್ಸ್ಟ್ ಮತ್ತೆ ಲಟ್ಸುವಾಗ ಹೊರಗಡೆ ಬರಲ್ಲ. ನಾರ್ಮಲಾಗಿ ಮತ್ತೆ ಅದ್ರ ಮೇಲೆ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡು ನಾರ್ಮಲ್ ಚಪಾತಿ ಥರ ಮತ್ತೆ ಲಟ್ಸ್ಕೊಳ್ಳೋಣ. ನಾವು ರೌಂಡಾಗಿ ಚಪಾತಿನ ಲಟ್ಸ್ಕೊಂಡು ಅದ್ರೊಳಗಡೆ ಫಿಲ್ಲಿಂಗ್ ಮಾಡಿಕೊಂಡು ಆ ಥರ ಕೂಡ ಮಾಡ್ಕೋಬೋದು, ಈ ಥರ ಕೂಡ ಮಾಡ್ಕೋಬೋದು. ನಿಮಗೆ ಯಾವ್ದು ಈಸಿ ಅಥವಾ ಕಂಫರ್ಟಬಲ್ ಅನಿಸುತ್ತೆ ನೀವು ಆ ಥರ ಮಾಡ್ಕೋಬೋದು. ಲಟ್ಸಿದಾಗಿದೆ. ನಾವು ಟ್ರಯಾಂಗಲ್ ಥರ ಮಾಡ್ಕೊಂಡಿದ್ರಿಂದ ಶೇಪ್ ಸ್ವಲ್ಪ ಡಿಫರ್ ಆಗಿದೆ. It's okay, taste is important. ಈಗ ಇದನ್ನು ಹೆಂಚ್ ಮೇಲೆ ಹಾಕ್ಕೊಂಡು ಪರೋಟ ಮಾಡ್ಕೊಳ್ಳೋಣ. ಸೊ ಹೆಂಚನ್ನ ಕಾಯೋಕೆ ಇಟ್ಟಿದ್ದೀನಿ. ಅದಕ್ಕೆ ಮೊದಲಿಗೆ 1 ಸ್ಪೂನ್ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಳ್ಳೋಣ. ನೀಟಾಗಿ ಅದು ಎಲ್ಲ ಕಡೆ ಬರೋ ಹಾಗೆ ಸವರ್ಕೋಬೇಕು. ಪರೋಟನ ಡ್ರೈ ಮಾಡ್ಕೊಳ್ಳೋಕ್ಕಾಗಲ್ಲ, ಚೆನ್ನಾಗಿರಲ್ಲ. ಅದಕ್ಕೊಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ತೋರಿಸಿದ್ರೇ ಅದು ಚೆನ್ನಾಗಾಗೋದು. ಬಿಸಿ ಆಗಿದೆ. ಈಗ ಲಟ್ಸ್ಕೊಂಡಿರೋಂಥ ಪರಾಟ ಇದ್ರ ಮೇಲೆ ಹಾಕ್ಕೊಳ್ತೀನಿ. ಸ್ವಲ್ಪ ಕೈನಿಂದ ಅಥವಾ ಯಾವುದಾದ್ರೂ ಒಂದು ಮಗ್ಚೋ ಕೈಯಿಂದ ತಿರುಗಿಸ್ತಾ ತಿರುಗಿಸ್ತಾ ನೀಟಾಗಿ ಎಲ್ಲ ಕಡೆನೂ ಅದು ಚೆನ್ನಾಗಿ ಬೇಯೋ ಹಾಗೆ ಮಾಡ್ಕೋಬೇಕು. ನೀಟಾಗಿ ಎಲ್ಲ ಕಡೆನೂ ಬೇಯಿಸ್ಕೋಬೇಕು. ಒಂದು ಸೈಡು ಸ್ವಲ್ಪ ಚೆನ್ನಾಗಿ ಬೆಂದಿದೆ, ಮೇಲೆ ಒಂಥರ ಬೆಂದಿರೋದು ಗೊತ್ತಾಗ್ತಾಯಿದೆ. ನೀಟಾಗಿ ಸ್ವಲ್ಪ ಎಣ್ಣೆನ ಈ ಕಡೆ ಸೈಡಿಗೆ ಸವರ್ಕೊಳ್ತಾ ತಿರುಗಿಸೋಣ. ನೋಡಿ ಎಷ್ಟು ಚೆನ್ನಾಗಿ ಒಂದು ಸೈಡ್ ಆಗಿದೆ. ಆ ಸೈಡ್ ಕೂಡ ಇದೇ ಥರ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಫೈನಲಿ ಟೇಸ್ಟಿ ಆಗಿರೋಂತಹ ಪುದೀನ ಮತ್ತು ಪನ್ನೀರ್ ಪರಾಟ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರ್ಫುಲ್ ಆಗಿರುತ್ತೆ. ಇದ್ರ ಜೊತೆಗೆ ಯಾವ ಸೈಡ್ ಡಿಶ್ ಅವಶ್ಯಕತೆನೂ ಇಲ್ಲ. 1 ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ಸೊ ನೀವು ಸಹ ಈ ಥರ ಒಂದ್ಸಲಿ ಸ್ಪೆಷಲ್ ಪರೋಟ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.